ಅಪ್ಪ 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 ಅವತ್ತು ಹೇಳಂಗಿಲ್ಲ, ನಾ ಹೇಳ್ತೀನಿ. ಇವ್ ಚಂದ್ ಚಂದ ಅರ್ಬಿ ಹೊಲಿತಾನ.
ಯವ್ವ ಚಂದ ಚಂದ ಅರ್ವಿ ಹೊಲಿತಾನು, ಜರ ಇಚಕ್ ಬಾಣಿ ತಮ್ಮ. ಚಂದ ಚಂದ ಅರ್ವಿ ಹೊಲಿತೀನಿ.
ನೋಡ್ತೇನು ಒಂದ್ ಕೈ.
ಲೇ ತಮ್ಮ, ಯಾರ ನೀ? ಇಲ್ಲಿಗ್ಯಾಕ ಬಂದಿ?
ಅವ್ರು ಹೇಳೋ ಮಾತು ಬರೋಬರಿ ಐತ್ರಿ. ಅಂದೇನ್ ನಾನಾ ಕೇಳ್ಬೇಕ್ರಿ ಬಸ್ಲಿಂಗಪ್ಪನವ್ರ, ಇನ್ನು ಮುಂದೆ ಕೇಳ್ರಿ.
ಲೇ ತಮ್ಮ, ಯಾರ ನೀ?
ನಾ ಗಬ್ಬರಿನ ಸೊಬ್ಬ ಕಪಾಟ ಐತೆ ನೋಡಿ ಹೊಲಿಬೇಕಂತ ಬಂದೇನ್ರಿ, ಐತೇನ್ರಿ?
ಯಪ್ಪ ಹ್ಞೂ ಹರಿದಿತ್ತನ ಹೊಲಿಗೆ ಹಾಕಪ್ಪ ಬಂದ ಅವಂದ. ನೀನು ಅಪ್ಪ ನಮ್ದೊಂದು ಕಪಾಟ ಐತ್ಲ, ಪಾಪ ಕೊಟ್ಟು ಬಿಡದಕ್ಕ.
ಸುಮ್ಮಿರೋ ನಿನ್ನ ಅವನ ಕಪಾಟ ಹಂಗೆಲ್ಲರಿಗೆ ಕೊಡಾಕ್ ಬರಂಗಿಲ್ಲ.
ಯಪ್ಪ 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 ರೀ ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ ಅವ್ ಮಾಡ್ತಾನ ಎತ್ತಾರಿ. ಇರಾಕ ಜಾಗಿಲ್ಲ ಹತ್ತಾನಂತ ಎರೆ ಹೊಲ ಎರೆಯ ಕರೆ. ಯಪ್ಪ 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 ರೀ ಅವ್ ನೋಡ್ತಾನ ಒಪ್ಪ ರೀ. ಯಪ್ಪ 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 ರೀ ಅವ್ ನೋಡ್ತಾನ ಒಪ್ಪ ರೀ. ಪಾಪ ಹಾದಿ ಬಿಡೋದಕ್ಕೆ ಬಂತ.
ಮೂರ್ ಮಂದಿ ನಿತ್ತಾರ ಮೀಟಿಂಗ್ ನಡ್ಸ್ಯಾರ, ಮೂರ್ ಮಂದಿ ನಿತ್ತಾರ ಮೀಟಿಂಗ್ ನಡ್ಸ್ಯಾರ, ನನ್ನರ ಏನಾರ ಮಾಡ್ಬೇಕಂತ ಪ್ಲಾನ್ ಹಾಕ್ಯಾರ, ನನ್ನರ ಏನಾರ ಮಾಡ್ಬೇಕಂತ ಪ್ಲಾನ್ ಹಾಕ್ಯಾರ.
ಹೌದಾ
ನೀ ಆಗಿದ ಶೃಂಗಾರ, ನೀ ಬರ್ತಿದ ಜಾತ್ರ್ಯಾಗ, ನೀ ಆಗಿದ ಶೃಂಗಾರ, ನೀ ಬರ್ತಿದ ಜಾತ್ರ್ಯಾಗ, ಕೂಡಿದ ಮಂದಗ ಜಾತ್ರ್ಯಾಗ ನನ್ನ ಕೈದಿ ಅಂಗಾರ.
ಹೌದಾ? ಆಹಾ. ತಂಡೆ ತಂಡೆ ಹವಾದಾಗ ಗೆಂಡೆ ಗೆಂಡೆ ಜಂಪರ ಮಾಡಿನಿ ಪ್ಯಾಶನ್ನ. ಹರೇದ ಹುಡುಗರ ಮದುಕರಿಗೆಲ್ಲ ಮಾಡಿದ್ನಿ ಟೆನ್ಷನ್ನ. ತಂಡೆ ತಂಡೆ ಹವಾದಾಗ ಗಿಂಡೆ ಗಿಂಡೆ ಜಂಪರ ಹಾಕಿನಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದ್ನಿ ಟೆನ್ಷನ್ನ.
ಪಾಂ ಪಾಂ ಹಾರ್ನ ಬಾರಸ್ತೇನ ಗಾಡಿ ಹೊಡಿತೇನ, ಪಾಂ ಪಾಂ ಹಾರ್ನ ಬಾರಸ್ತೇನ ಗಾಡಿ ಹೊಡಿತೇನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡ್ತೇನ, ಮಗ್ಗಲ ಸೀಟ ಖಾಲಿ ಮಾಡಿ ನಿನಗ ಕೊಡ್ತೇನ. ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ, ಟುವಿ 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 ಎಂದು ಹಾಡುವ ಹೊಸ ಹಕ್ಕಿಯ ನೋಡಿದೆ. ಕೇಳುತ್ತಾ ಕೇಳುತ್ತಾ ಮೇಲೆ ನಾರಿದೆ, ಕೇಳುತ್ತ ಕೇಳುತ್ತ ಮೇಲೆ ನಾ ಹಾರಿದೆ ಹಾರಿದೆ. ಟುವಿ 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 ಟುವಿ. ಸಿಗ್ಬಾರ್ದ ಸಿಕ್ಕಾರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ. ಮಬ್ಬ ಇಳಿಸಿ ನಿನಗಾಗ, ಮಬ್ಬ ಇಳಿಸಿ ನಿನಗಾಗ, ಮುಳುಗಿಸಿ ಬಿಡುತ್ತೇನ ನೀರಾಗ. ಸಿಗ್ಬಾರ್ದ ಸಿಕ್ಕರ ಸಿಗ್ಬಾರ್ದ ಸಿಕ್ಕರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಬನ್ನಾರ ಹುಡುಗಿ ಹಳ್ಳದ ದಂಡ್ಯಾಗ.
ನಿನ್ನಂತ ಆಪ್ ನಿನ್ನಂತ ಆಪಿದ್ರ ಲವರ್ಸ್ಗಳು ಯಾರಿಗೆ ತೊಂದ್ರೆ ಇರಂಗಿಲ್ಲ. ಮಾಡ್ರಿ ಮಾಡ್ರಿ ನೀವು, ನಾನು ನಿಂದಿರ್ತೇನೆ. ಅಲ್ಲ, ನೀನ್ ಹೊಟ್ಟೆ ಹುಟ್ಟಿದ್ಕೂ ಸ್ವಾರ್ಥಕ್ಕಾಗೈತ್ ನಂದು.
ಯವ್ವು ಮಾಡ್ಲತ್ತಾರು ಸುಮ್ಮ, ನೀನು ಹುರುಪೆದಿತ್ತು, ನೀನು ಮಾಡ್ಲಾಕತ್ತಿ, ಮತ್ತೆ ನೀ ಯಾರ ನನ್ನ ಕೇಳ್ಬೇಕಿಲ್ಲ ಮತ್ತೆ? ಆ ಅವ ಅವಂದ ಡ್ಯಾನ್ಸ್ ಮಾಡ್ಲತ್ತನಂದ್ರ ನೀನು ಅವನ್ ಕೂಡ ಮಾಡ್ಲತ್ತಿದಿಲ್ಲ ಮತ್ತೆ?
ಅಂದ್ರ ಏನ್ ಅಂದ್ರ ಹುರುಪಿ ಯಪ್ಪ ಸರ್ಲಿ ಬಿಟ್ರೆ ನಾನೇ ಮಾಡ್ತಾನ.
ಆ
ಅಲ್ಲ, ಹಂಗ ಹೇಳಿದ್ನಿ.
ಯವ್ವು ಗಪ್ಪ ಯವ್ವು ಸುಮ್ಕೊಂಡ್ರು.
ಅವ ಏನ್ ಹಿಂಗ ಯಾಕೆ ಕಲ್ಗಾಡಕತ್ತಾನ ಹಿಂದ ನಿಂತ ಬಾಯ್ ಐತಿಲ್ಲ ಅವಂದು. ಏ ಹಾಲ್ ಕಂಬದ ಅಂತವನ ಬಾಯಿ ಮುಂದ.
ಬಾರಿ ಬಂದೈತಿ ಶಿರೋಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ,
ಹೌದಾ?
ಮಾಡಿನಿ ಮನಸ
ಆಹಾ,
ಬಿದ್ದೈತಿ ಕನಸ, ಕೊಡ್ಬಾರ ನನಗೊಂದ ಕಿಸ್ಸ.
ಹೌದು
ಬಾರಿ ಬಂದೈತಿ ಶಿರೋಳ ಪೀಸ, ಬಣ್ಣ ಹಚ್ಚಾಳ ಮಾರಿಗೆ ನೈಸ, ಮಾಡಿನಿ ಮನಸ ಬಿದ್ದೈತಿ ಕನಸ, ಕೊಡಬಾರ ನನಗೊಂದ ಕಿಸ್ಸ.
ಹೌದಾ? ಪಂಚಮಿ ಚೌಕಲ್ಲಿ ಆಡುನು ಜೋಡಿಲಿ ಮಾವ ನೀ ಇಲ್ಲದೆ ತೇಖತ್ರು ಸಾಕಂದ್ರು ಬಿಡಬೇಡ ಮಾವನನ್ನ, ಹೊಳೆ ನೆನೆಸಬೇಕ ನಿನ್ನ. ಬಿಡಬೇಡ ಮಾವನನ್ನ, ಹೊಳೆ ನೆನೆಸಬೇಕ ನಿನ್ನ.
ಜೋಡಿಲಿ ಜೋಗಲಿ ಆಡನು ಹುರುಪಲಿ, ಜೋಡಿಲಿ ಜೋಗಲಿ ಆಡನು ಹುರುಪಲಿ ಐತಿ ನನ್ನ ಮನದಲ್ಲಿ.
ಪಂಚಮಿ
ಬೇಕ ಅಂದ್ರು ಸಾಕಂದ್ರು ಬಿಡಬ್ಯಾಡ ಹುಡುಗಿ ನನ್ನ, ನನ್ನ ನೆನೆಸಿ ಕರೆಸಿ ನಿನ್ನ. ಬಿಡಬ್ಯಾಡ ಹುಡುಗಿ ನನ್ನ, ನನ್ನ ನೆನೆಸಿ ಕರ್ತೀನ.
ಛೇ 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 ಛೇ, ಸಾಕ್ ಸಾಕಾಗ್ ಹೋಗಿತ್ರಿ ನನಗ ಈ ಡಾಕ್ಟರ್ಗೆ ದಂಧೆನ. ಒಂದ್ ಮುಂಜಾನೆ ಎದ್ದು ಅವನವನ ಬಂದ್ರ ಒಂದು ಪೇಷಂಟ್ ಇಲ್ಲ. ಇಲ್ಲಿ ಯಾವ್ದೋ ಒಂದು ಜಾತ್ರೆ ನಡ್ದೈತತ್ತ ಹೋಗುನು. ಯಾರು ಇದ್ರಿಪ್ಪ ಊರಾಗ ಚುಚ್ಚಿಸ್ಕೊಳ್ಳೋರ?
ಅದರ್ ಬಾರಪ್ಪ, ನಮ್ಮ ಅಪ್ಪನ ತಲೆ ಕೆಟ್ಟೈತಿ, ಹಿಡಿದು ಚುಚ್ಚು ಬಾ.
ಏ ಮಗನ, ನೀ ಯಾವ ಊರಿದ ಬಂದಿಪ್ಪ ಸೂಜಪ್ಪ?
ಬಾ ದೂರ ಇಲ್ರಿ, ಇಲ್ಲೇ ಈ ಸಪ್ತಾವ್ರ ಊರ್ ಬಿಟ್ಟು ಹೊಳಿ ದಾಟಿ ಒಂದ್ ಕೃಷ್ಣ ಕಿತ್ರ ಊರ್ ಐತ್ರಲ್ಲ, ಆ ಊರು ಹೊಳಿ ದಾಟಿ ಈ ಕಡೆ ಬಂದೇನ್ರಿ. ಇಲ್ಲಿ ಯಾನ್ ಕಾಶಿಲಿಂಗ್ ಜಾತ್ರೆ ಬಂದೈತರಿ. ಇಲ್ಲಿ ಯಾನ ಕೋಳಿ ತಿಂದ್ ಚಿಕನ್ ತಿಂದ್ ತಲಿ ಕೆಟ್ಟವ್ರ ಮಾಡ್ತಾರ ಅಂತವ್ರಿಗೆ ಚೂಜಿ ಚುಚ್ಚಾಗ ಮಾಡಕ್ ಬಂದೇನ್ರಿ. ನೀವು ಚುಚ್ಕೋತೀರೇನ?
ಯಪ್ಪ ಕೇಳು, ನನ್ನ ದೋಸ್ತ ಕೋಲಿ ಕೇಳು, ನಿನ್ನ ಬಾಯಾಗ ಬೆಂಡಿಕ ತುರುಕಲಿ. ಯಪ್ಪ ಇವೊಬ್ಬ ಹೊಲ್ಯಾವ, ಅವೊಬ್ಬ ಹಿಡಿದು ಚುಚ್ಚಾವ. ಹೆಂಗಿದ್ರು ಎರಡು ಕಪಾಟ ಖಾಲಿದಾವ, ಒಂದ್ ಇವ್ ಕೊಟ್ಟ ಅವಂಗೊಂದು ಕೊಟ್ರೆ ಹೆಂಗ ಆಕತಿ ಪಪ್ಪ?
ಯವ್ವೋ ತಿರುಗಿ ಮಣಿ ನಡೀತೀವೋ ಇಲ್ಲ ಮೂವತ್ತೆರಡು ಹಲ್ಲು ಬೀಳುವಂಗ ಬಾಯಿಗೆ ಬಡಿಲಿವೋ?
ಅಲ್ರಿ, ಅವ್ರಿಗ್ಯಾಗ ಹೆದರ್ಸ್ತೀರಿ? ಅವ್ರು ಬಾಳ್ ಚಲೋ ಮಾತಾಡ್ತಾರ, ಅವ್ರು ಬಾಳ ಬಾಳ ಕಳಿನವ್ರ ಅದಾರ.
ಹ್ಮ್
ಅವ್ರ ಮಾತಿಗೆ ಮೆಚ್ಕೊಂಡು ಕೋಲಿ ಕಸ್ಕೊಂಡು ಬೇರ್ ಬಿಡ್ಬೇಕಂತ ಬಂದೇವಿ.
ಎಲ್ಲಿ ಬಿಡ್ತೀವೋ ನೀ ಏನು ಬಿಡುವಂಗ ಕಾಣಂಗಿಲ್ಲ, ನಿನ್ನ ನಾ ಬಿಡುವಂಗ ಕಾಣಕತೈತಿ ನೋಡಿ. ನಾನು ನಿನ್ನ ಹೈಟಿಗೆ ತಕ್ಕ ಏನಾರ ಐತಿ, ನೀ ಏನಿಲ್ಲ
ನೋಡ್ದೆ ನಾವು ಆ ತಂಗಿ ಇವರ ಮಾತ.
ಅಪ್ಪ. ಮತ್ತೆ ಕಪಾಟ
ಕಪಾಟ ಇವರಿಗೆ ಇಲ್ಲವ, ಇವರಿಗೆ ಸಪಾಟ ಮಾಡಿ ಹೋಗಿಬಿಡುದೇವ.
ಓ
ಸಪಾಟ
ಅಂದ್ ಅಂದ್ರೆ ಏನಿಲ್ಲನ?
ಯಾ ಖಾಲಿನೇ ಇದ್ದಂಗ ಐತ್ಲೆ, ಮತ್ತೇನ್ ಸಪಾಟ್ ಅಂದವ. ಯಾವ್ದ್ರ ಒಂದ್ ಕೋಲೆ ಕೊಡ, ಇಲ್ಲೇ ಯಾವ್ದ್ರ ಪೇಷಂಟ್ ನೋಡ್ಕೊತಿರ್ತೇವ.
ಈಗ ಬಂದೆ ಹಾದಿಗೆ, ಯಾವಾಗ ಯಾವಾಗ ಹೇಳ್ತೈತಿ ಯಾವಾಗ ಮಾತಾಡೋ ಬಿಡ್ ನೀನು. ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಯಪ್ಪ ಹೋಗೋಣ, ಬರ್ಲಾ?
ನಮ್ಮ ಸಬ್ಸನ ಊರಾನ ಈಕಿ ಚಂದನ ಬೆಳ್ಳಕ್ಕಿ, ನಾ ಗಾಡಿ ಮ್ಯಾಗವಾದರ ಸೌಂಡ್ ಕೇಳಿ ಹೂಳ ಇಡಕ್ಕಿ.
ಹೌದಾ
ಅವರ ಊರಿಗೆ ವಾದರ ಅವರ ಊರಿಗೆ ವಾದರ ಕೈ ಮಾಡಿ ಕರಿಯಾಕಿ, ಕೈ ಮಾಡಿ ಮಣ್ಣಿಗೆ ಬನ್ನಕ್ಕಿ, ಓಡಿ ಮನಿಗೆ ಬನ್ನಕ್ಕಿ.
ಹೌದಾ, ಬರ್ಲಾ? ಟಾಟಾ
ಸುಂದ್ರಿ ಹೋಗೋದ್ ಪೆಲ್ಲ ಒಂದು ಹೋಗೋದ್ ಹೋಗಲ್ಲ ಮತ್ತ.
ಬಾ, ಇಲ್ಲಿ ಮುಂದೆ ಹೇಳ್ತೀನಿ. ಉಗೀತ ನಳಿಗಾಡಬಾರ್ದ ನೀ, ಹೊಡಿ ಜರಸು.
ಒಟ್
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. One two three four. Vatika shampoo ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲೇ. ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲೇ. ಕೆಂಪಾನ ಹೆಣ್ಣಾಕೆ ನೆಂಪಿಗೆ ಬರುವಾಕೆ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲೇ.
ಬರ್ತೀನಿ ರಜಾ, ಟಾಟಾ.